ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಕಾಗವಾಡ ತಾಲೂಕಿನ ಉಗಾರ್ ಪಟ್ಟಣದಲ್ಲಿ ಶ್ರೀಹರಿ ವಿದ್ಯಾಲಯ ಮೈದಾನದಲ್ಲಿ ಕಾಗವಾಡ ತಾಲೂಕಾ ಮಟ್ಟದ ದಸರಾ ಕ್ರೀಡೆಗಳ ಆಯ್ಕೆ ಪ್ರಕ್ರಿಯೆ ನಡೆಯಿತು. ತಾಲೂಕಿನ ವಿವಿಧ ಶಾಲಾ ಕಾಲೇಜುಗಳ ಮಕ್ಕಳು ಕ್ರೀಡೆಯಲ್ಲಿ ಭಾಗಿಯಾಗಿದ್ದರು. ಈ ವೇಳೆ ದೈಹಿಕ ಶಿಕ್ಷಕರಾದ Raju Gurav sir, Amar Korvi sir, Sagar Kamble sir ಮತ್ತು ಕಟಗೇರಿ ಸರ್ ಉಪಸ್ಥಿತಿಯಲ್ಲಿ ಈ ವೇಳೆ ಆಯ್ಕೆ ಪ್ರಕ್ರಿಯೆ ನಡೆಯಿತು. ವರದಿ ಮಹದೇವ್ ಮಾಂಗ್, BHEEMVAD NEWS, ಹೂಗಾರ್.